ನಮಸ್ಕಾರ ವೀಕ್ಷಕರೇ ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ ಜುಲೈ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಹುಬ್ಬಳ್ಳಿಯ ಐಎಂಎಸ್ಆರ್ ಆಡಿಟೋರಿಯಂ ಹಾಲ್ ಇ ಸೊಸೈಟಿ ಐಎಂಎಸ್ಆರ್ ಕಾಲೇಜ್ ಬಿಬಿಬಿ ಕ್ಯಾಂಪಸ್ನಲ್ಲಿ ಆಯೋಜಿಸಲಾದ ವಿಚಾರ ಸಂಕಿರಣಕ್ಕೆ ಡಿಡಿಟಿಪಿಎ ಮತ್ತು ಕೆಎಸ್ಟಿಪಿಎನ ಎಲ್ಲ ಗೌರವಾನ್ವಿತ ಸದಸ್ಯರನ್ನ ಆಹ್ವಾನಿಸಲಾಗಿತ್ತು ಮೊದಲನೆಯ ಅಧಿವೇಶನವನ್ನು ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡರವರೆಗೆ ಸರಕು ಮತ್ತು ಸೇವಾ ತೆರಿಗೆ ಕಾಯ್ದೆ ಎರಡ್ ಸಾವಿರದ ಹದಿನೇಳರ ಕುರಿತು ಸಂಪನ್ಮೂಲ ವ್ಯಕ್ತಿ ಶ್ರೀ ಸಿ ಸಿದ್ಧಾರ್ಥ ಜವಳಿ ಬೆಂಗಳೂರು ಬಿಕಾಂ ಎಲ್ಎಲ್ಬಿಯವರು ನಿರ್ವಹಿಸಿದರು ಎರಡನೇ ಅಧಿವೇಶನವನ್ನು ಟ್ಯಾಲಿಫ್ರೈಂನಲ್ಲಿ ಇತ್ತೀಚಿನ ಜಿಎಸ್ಟಿ ನಿರ್ವಹಿಸುವುದು ಟ್ಯಾಲಿಫ್ರೈಂ ಅನ್ನು ಬಳಸಿಕೊಂಡು ನವೀಕರಣಗಳ ಕುರಿತು ಸಂಪನ್ಮೂಲ ವ್ಯಕ್ತಿ ಶ್ರೀ ಸುನೀಲ್ ಹಿರೇಮಠ ಉನ್ನತಿ ಕಂಪ್ಯೂಟರ್ ಹುಬ್ಬಳ್ಳಿ ಅವರು ನಿರ್ವಹಿಸಿದರು ಇನ್ನು ಮೂರನೇ ಅಧಿವೇಶನ ಆದಾಯ ತೆರಿಗೆ ಕಾಯ್ದೆ ಸಂಪನ್ಮೂಲ ವ್ಯಕ್ತಿ ಶ್ರೀ ಸಿಎ ವಿರೂಪಾಕ್ಷ ಹಿಪ್ಪರ್ಗಿ ಸಿಎ ಸಿಎಸ್ಡಿಐಎಸ್ಎ ಅವರು ನಿರ್ವಹಿಸಿದರು ಈ ಒಂದು ವಿಚಾರ ಸಂಕಿರಣದಲ್ಲಿ ಶ್ರೀ ಎನ್ ನಂಜುಂಡ ಪ್ರಸಾದ್ ಅಧ್ಯಕ್ಷರು ಕೆಎಸ್ಟಿಪಿಎ ಶ್ರೀ ಮುಕುಂದ ಎಲ್ ಪೋರ್ಟ್ನಿಸ್ ಪ್ರಧಾನ ಕಾರ್ಯದರ್ಶಿ ಕೆಎಸ್ಟಿಪಿಎ ಶ್ರೀ ಮಹಾಂತೇಶ ತಾಡಿಗುಂಡಿ ಕೆಎಸ್ಟಿಪಿಎ ವಲಯ ಅಧ್ಯಕ್ಷರು ಶ್ರೀ ರವೀಂದ್ರ ಶೆಟ್ಟಿ ಅಧ್ಯಕ್ಷ ಟಿಪಿಎ ಶ್ರೀ ರವೀಂದ್ರ ದೇಸಾಯಿ ಉಪಾಧ್ಯಕ್ಷರು ಆರ್ ಆರ್ವಿ ಹುಬ್ಬೀಕರ್ ಕಾರ್ಯದರ್ಶಿ ಆರ್ ಆರ್ಜಿ ಕೋತ್ ತಂಡದ ಮುಖ್ಯಸ್ಥರು ಶ್ರೀ ಶಿವರಾಮ ಹೆಗಡೆ ಖಜಾಂಚಿ ಟಿಪಿಎ ಶ್ರೀ ವಿಜಯ್ ಪೈಕೋಟಿ ಜಂಟಿ ಕಾರ್ಯನಿರ್ದೇಶಕರು ಡಿಡಿಟಿಪಿಎ ಸೇರಿದಂತೆ ಎಲ್ಲ ವ್ಯವಸ್ಥಾಪಕ ಸಮಿತಿ ಸದಸ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದು ಇನ್ನು ಈ ಒಂದು ವಿಚಾರ ಸಂಕಿರಣ ಕಾರ್ಯಕ್ರಮವನ್ನ ಶ್ರೀ ಸೋಮು ಸೋಲಾರ್ಗೊಪ್ಪ ಖಜಾಂಚಿಗಳು ಕರ್ನಾಟಕ ರಾಜ್ಯ ತೆರಿಗೆ ಸಲಹೆಗಾರರ ಸಂಘ ಬೆಂಗಳೂರು ಹುಬ್ಬಳ್ಳಿ ಇವರು ಕಾರ್ಯಕ್ರಮವನ್ನ ನಿರೂಪಣೆ ಮಾಡಿದರು